ನೆಕ್ಸ್ಟ್ ನಮ್ಮ ಸರ್ಕಾರಿ ಯೋಜನೆಗಳು. ಈಗ ಯೋಜನೆ ಮಾಡೋರು ದಿಲ್ಲಿನಲ್ಲಿದ್ದಾರೆ, ಅದನ್ನ ಕಾರ್ಯರೂಪಕ್ಕೆ ತರೋದು ಹಳ್ಳಿಗಳಲ್ಲಿ, ಪಂಚಾಯತ್ ಮಟ್ಟದಲ್ಲಿ. ಸೊ ಪಂಚಾಯತ್ ಮಟ್ಟದಲ್ಲಿ ಅದು ನಮ್ಮ ಡಿಸ್ಟ್ರಿಕ್ಟ್ನಲ್ಲಿ ಯಾವ್ಯಾವ ಸ್ಕೀಮ್ಸ್ನ ನಾವು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಏನು ಸಮಸ್ಯೆ ಆಗ್ತದೆ, ಮೇನಾಗಿ ವಸತಿ, ಸಡಕ್ ಯೋಜನಾ ಮತ್ತು ಸ್ಕಿಲ್ಲಿಂಗಿಗೂ ಸಾಕಷ್ಟು ದುಡ್ಡು ಕೊಡ್ತಾ ಇದೆ ಸರ್ಕಾರ. ನಮ್ಮ ಯುವಕರಿಗೆ, ಯುವತಿಯರಿಗೂ ಕೂಡ ಅವರ ಸ್ವ ಉದ್ಯೋಗ ಶುರು ಮಾಡಲಿಕ್ಕೆ ಲೋನ್ಸ್ ಫೆಸಿಲಿಟಿ, ಇದ್ರ ಬಗ್ಗೆನೂ ಹೆಚ್ಚು ತಿಳ್ಕೊಂಡು ಹಳ್ಳಿಗಳಲ್ಲೂ ನಾವು ಅದು ಒಂದು ಅನ್ಆರ್ಗನೈಸ್ ಸೆಕ್ಟರ್ ಇದ್ರು ಥ್ರೂ ಸ್ಕಿಲ್ ಸ್ಟಾರ್ಟಪ್ ಅವರಿಗೆ ಲೋನ್ಸ್ ಕೊಟ್ಟು ನಾವು ಉದ್ಯೋಗ ಅವಕಾಶ ಅಥವಾ ದುಡಿಮೆಗೆ ಅವಕಾಶ ಮಾಡಿಕೊಡ್ಲಿಕ್ಕೆ. ಆಮೇಲೆ SHG ಮಹಿಳೆಯರು ಯೂನಿಫಾರ್ಮ್ ಎಲ್ಲ ಕಡೆ ಆಕ್ಟಿವ್ ಇಲ್ಲ. ಅವ್ರು ಬರೀ ಸ್ಕಿಲ್ಲಿಂಗ್ ಆಗ್ತಾ ಇಲ್ಲ, ಅಥವಾ ಆ ಒಂದು 5 ಸ್ಟೆಪ್ ಇಟ್ಕೊಂಡ್ರೆ 1-2 ಹಂತದಲ್ಲೇ ಕಟ್ ಆಫ್ ಆಗ್ತಾ ಇದೆ. ಸೊ ಎಲ್ಲಿ SHG ಮಹಿಳೆಯರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಸಬಲರಾಗಿದ್ರೆ ಅದು ಬೇರೆ ಆಗುತ್ತೆ. ಕುಟುಂಬದಲ್ಲಿ ರೈತರಿದ್ದಾರೆ, ದುಡಿಮೆ ಮಾಡ್ತಾ ಇದ್ದಾರೆ, ಅದು ಒಂದು ಕಡೆ ಆಗುತ್ತೆ. ಬಟ್ ಈ SHG ಮಹಿಳೆಯರಿಗೆ ನಾವು ಟ್ರೈನಿಂಗ್ ಕೊಟ್ಟು, ಸ್ಕಿಲ್ ಕೊಟ್ಟು ಆರ್ಥಿಕ ಪರಿಸ್ಥಿತಿ ಇನ್ನೂ ಇಂಪ್ರೂವ್ ಮಾಡ್ಬೋದು ಅನ್ನೋದಿದ್ರೆ ಅವನ್ನ ಐಡೆಂಟಿಫೈ ಮಾಡಿಕೊಂಡು ನೀವು ನಮ್ಮ ಗಮನಕ್ಕೆ ತಗೊಂಡು ಬಂದರೆ ಅಲ್ಲಿ ನಾವು ಆ ರೀತಿ ಟ್ರೈನಿಂಗ್ಸ್ ಕರ್ಸೋದು, ಅವ್ರನ್ನ ಲಿಂಕ್ ಮಾಡೋದು ಮಾಡ್ಕೊಂಡು ಬರ್ತದ್ದು.